ನನ್ನ ಮೇಲೆ ಏನು ಕ್ರಮ ತಗೋಬೇಕು ತಗೋತದೆ ಅದು.
ಈ ದೇವರಾಜೇಗೌಡರು ಮತ್ತೆ ಪ್ರೀತಮ್ ಗೌಡ್ರ ನಡುವೆ ಇದೊಂದು ಮನಸ್ತಾಪ ಇವೆಲ್ಲ ಬರ್ಲಿಕ್ಕೆ ಕೇವಲ ಇದೊಂದೇ ಕಾರಣನ, ಅಥವಾ ಯಾವ್ದಾದ್ರು ಪ್ರೀತಮ್ ಗೌಡ್ರ ಜೊತೆ ಭೂಮಿಗೆ ಸಂಬಂಧಪಟ್ಟಂತೆ ವ್ಯವಹಾರ ಗಿವಹಾರ ಮಾಡಿದ್ರಂತೆ, ಅದೇನೋ ಕೈ ಕೊಟ್ರಂತೆ, ಈ ತರದೊಂದು ಮಾತು ನಿಜವಾದು?
ಸರ್, ಒಂದು ವಿಚಾರ ನೋಡಿ, ನಾನು ಅದು ಸತ್ಯ. ಅದು ನಾನು ಒಂದು ಆಸ್ತಿನ ಕಳ್ಕೊಂಡೆ ಈಗ.
ಹ್ಮ್ ಹ್ಮ್
ಸುಮಾರು ಒಂದು 20 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿ ಅವ್ರ ಆಪ್ತರೊಬ್ಬರು ರಿಜಿಸ್ಟರ್ ಮಾಡ್ಕೋತಾರೆ. ನನ್ನ ಹೆಸರಲ್ಲಿ ಸೇಲ್ ಅಗ್ರಿಮೆಂಟ್ ರಿಜಿಸ್ಟರ್ ಆಗಿದೆ, ರಿಜಿಸ್ಟರ್ ಕಾಪಿ ಇರ್ತದೆ, ECL mention ಆಗಿರ್ತದೆ ಅಲ್ಲಿ. ಆ ಟೈಮ್ನ ಇವರು ಶಾಸಕರಿರ್ತಾರೆ, ಇವರ ಪ್ರಭಾವ ಬೆಳೆಸಿರಲ್ಲ ಗೊತ್ತಿಲ್ಲ ನಮಗೆ ಅಲ್ಲಿ. ಇವರ ಆಪ್ತರೊಬ್ಬರು ಹೋಗಿ ನನ್ನನ್ನು ಬಿಟ್ಟು ರಿಜಿಸ್ಟರ್ ಮಾಡ್ಕೊ ಬರ್ತಾರೆ.
ಹ್ಮ್
ಆ ಹೆಣ್ಮಕ್ಳು ಪತ್ರಿಕೆಯಲ್ಲಿ ಕೂಡ ಬಂದು ಪ್ರೆಸ್ ಮೀಟೆಲ್ಲ ಮಾಡಿದ್ಲು, ನಾನೇ ಮಾಡಿದ್ದೀನಿ ಅಂತ ಹೇಳಿ. ನನ್ನ ಕನಸು ಅದು, ಅದು ಪ್ರಾಪರ್ಟಿ ಅದು. ಭಾಳ ಕಷ್ಟಪಟ್ಟು ಹೋರಾಟ, 17-18 ವರ್ಷ ಹೋರಾಟ ಮಾಡಿದ ಆಸ್ತಿ ಅದು. ಇವರ ಬೆಂಬಲಿಗರೊಬ್ಬರು
ಹ್ಮ್
ಕರೆಸಿ ಮಾತನಾಡ್ತಾರೆ, ರಿಜಿಸ್ಟರ್ ಮಾಡ್ಕೋತಾರೆ ಅಲ್ಲಿ. ನಾನು ಈ ವಿಚಾರವಾಗಿ ಹೈಕಮಾಂಡ್ ಪತ್ರ ಬರೀತೀನಿ ನಾನು, ಈ ಥರ ನನಗೆ ಅನ್ಯಾಯ ಆಗಿದೆ, ನನ್ನ ಆಸ್ತಿ ಈ ಥರ ಬರ್ಸ್ಕೊಂಡಿದ್ದಾರೆ ಅಲ್ಲಿ, ಅವ್ರ ಬಗ್ಗೆ ಭಾಳ ಶಿಸ್ತು ಕ್ರಮ ತಗೋಬೇಕು ಅಂತೇಳಿ ಪತ್ರ ಬರಿತೀನಿ ಅಲ್ಲಿ. ತಕ್ಷಣ ಅಲ್ಲಿಂದ ರಾಜ್ಯಕ್ಕೆ ಸಂದೇಶ ಬರ್ತದೆ ಅಲ್ಲಿ. ಇದಾದ ನಂತರ ನನ್ನ ಸ್ನೇಹಿತರೊಬ್ಬರು ಇದೇ ಅಶೋಕ ಹೋಟೆಲಿಗೆ ಕರೀತಾರೆ. ಕರೆದಾಗ ಇದೇ ಪ್ರೀತಮ್ ಗೌಡರು ಬಂದು ನನ್ನ ಜೊತೆ ಸಂಧಾನಕ್ಕೆ ಕೂರ್ತಾರೆ. ಕೇಳಿ ಬೇಕಾದ್ರೆ ನನ್ನಲ್ಲಿ ಸಂಧಾನಕ್ಕೆ ಕುಳಿತ್ಕೊಂಡು ಒಂದು ಲಂಸಮ್ ಅಮೌಂಟ್ ಸೆಟ್ಲ್ಮೆಂಟ್ ಮಾಡ್ತಾರೆ ಅಲ್ಲಿ.
ಹ್ಮ್
ನಾನು ಯಾಕೆ ಒಪ್ಕೋತೀನಿ ಅಂತಂದರೆ, ಆ ಪ್ರಾಪರ್ಟಿ ಒಂದು 12.5 ಕೋಟಿ ರೂಪಾಯಿಗೆ ವ್ಯಾಪಾರ ಆಗಿರ್ತದೆ ಅವರಿಗೆ. ನಾನು ಆ ವಿರುದ್ಧ ಹೋರಾಟ ಮಾಡೋಕೆ 12.5 ಕೋಟಿ ರೂಪಾಯಿ ಕೋರ್ಟ್ ಫೀಸ್ ಕಟ್ಟಬೇಕು ನಾನು.
ಹ್ಮ್
ಹೆಚ್ಚು 65-70 ಲಕ್ಷ ರೂಪಾಯಿ ಕೋರ್ಟ್ ಫೀಸ್ ಕಟ್ಟಬೇಕು. ನಾನು ಮಗಳ ಮದುವೆ ಮಾಡಿ ಸುಸ್ತಾಗಿರ್ತೀನಿ, ಕಷ್ಟ ಇರ್ತೀನಿ ನಾನಲ್ಲಿ. ನಾನು 65 ಲಕ್ಷ ರೂಪಾಯಿ ನಾನು ಕೋರ್ಟ್ ಫೀಸ್ ಕಟ್ಟೋಕ್ಕಾಗಲ್ಲ, ವಿಧಿ ಇಲ್ಲ ನಾನಲ್ಲಿ.
ಹ್ಮ್
ಕೇವಲ 4.5 ಕೋಟಿ 5 ಕೋಟಿ ರೂಪಾಯಿ ಸೆಟ್ಲ್ಮೆಂಟ್ ಆಗ್ತದೆ ಅಲ್ಲಿ. ಸೆಟ್ಲ್ಮೆಂಟ್ ಆದರೂ ಕೂಡ ನನಗೆ ಒಂದು ಏನೋ ಒಂದು ಹೇಳಿರ್ತಾರೆ ಅವರು, ಪ್ರಾಮಿಸ್ ಮಾಡಿರ್ತಾರೆ ಚುನಾವಣೆಯಲ್ಲಿ, ಅದು ಯಾವುದೂ ಆಗಲ್ಲ.
ಹ್ಮ್
ಯಾವ ನಾಯಕರು ಬರಲ್ಲ, ಯಾವುದೇ ಸವಲತ್ತುಗಳು ಬರಲ್ಲ,
ಚುನಾವಣೆಯಲ್ಲಿ ನಿಮಗೆ ಬರ್ಬೇಕಾದ ಫಂಡ್ ತಲುಪಿಸ್ಲಿಲ್ಲ ಅಂತಕ್ಕಂಥದ್ದು.
ಯಾವುದು ಬರಲ್ಲ.
ಹ್ಮ್.
ನಾನು ಏನೇ ಸೋಲಿಗೆ ಅವರು ಒಬ್ಬರು ಪ್ರಮುಖ ಕಾರಣಕರ್ತರಾಗ್ತಾರೆ.